ಬೆಂಗಳೂರಿನಲ್ಲಿ ಮೊನ್ನೆ ನಡೆದಂಥ ದುರಂತ ಏನಿದೆಯೋ ಅದರ ನೋವಲ್ಲಿ ನಾವೆಲ್ಲರೂ ಕೂಡ ಇರುವಂಥದ್ದು. ಅದು ಆಗಬಾರ್ದು. ಆಗದಿರ್ತಕ್ಕಂಥ ಘಟನೆ ಏನಾಗಿದೆಯೋ ಅದಕ್ಕೆ ಸರ್ಕಾರ ಈಗಾಗಲೇ ಸೂಕ್ತವಾಗಿರ್ತಕ್ಕಂಥ ಕ್ರಮ ತಗೊಂಡು ಯಾರ್ಯಾರು ತಪ್ಪಿತಸ್ಥರು ಇದ್ದಾರೋ ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಗೌರವ ತೀರ್ಮಾನ ತಗೊಂಡಿರುವಂಥದ್ದು ತಮಗೆಲ್ಲರೂ ಗೊತ್ತಿರುವಂಥದ್ದು. ಆದರೆ ಅವತ್ತು ನಡೆದಂಥ ಘಟನೆ ಏನಿದೆಯೋ ಅದು ಸಂಪೂರ್ಣ ಇರ್ತಕ್ಕಂಥ ಹೊಣೆಯನ್ನು ಕ್ರಿಕೆಟ್ ಕ್ಲಬ್ RCB ಅವರು ಅದನ್ನು ಹೊರಬೇಕು ಹೊರತು ಸರ್ಕಾರ ಅಲ್ಲ. ಆ ರೀತಿಯಲ್ಲಿ ಮೊದಲಿನ ದಿನ ಕ್ರಿಕೆಟ್ ಮ್ಯಾಚ್ ನಡೆದು ರಾತ್ರಿ ಇಡೀ ರಾಜ್ಯನೇ ಅದರ ಸಂಭ್ರಮ ಆಚರಣೆ ಮಾಡಿದರು. ಮಾಡಿದಂಥ ಸಂದರ್ಭದಲ್ಲಿ ತರಾತುರಿಯಲ್ಲಿ ಬೆಳಗ್ಗೆ ಮತ್ತೆ ಇವರು ಅಲ್ಲಿ ಸನ್ಮಾನ ಮಾಡ್ತೀವಿ ಬನ್ನಿ ಅಂತ ಹೇಳಿ ಈ ಥರ ಪ್ರಚಾರ ಕೊಟ್ಟು ಆ ಥರ ಮಾಡಿರುವಂಥದ್ದು ದೊಡ್ಡ ದುರಂತ ಇದೆ. ನಾನು ಟಿವಿಯಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೆ. ನಾನು ವಿಧಾನಸಭೆ ಮುಂದೆ ಗೌರವಾನ್ವಿತ ಮುಖ್ಯಮಂತ್ರಿಗಳು, ರಾಜ್ಯಪಾಲರು ಮತ್ತು ಉಪಮುಖ್ಯಮಂತ್ರಿಗಳು ಅಲ್ಲಿ ಅವ್ರನ್ನ ಗೌರವಿಸಿದಂಥ ಸಂದರ್ಭದಲ್ಲಿ ಅಷ್ಟೆಲ್ಲ ಜನ ಸೇರಿ ಕೂಡ ಅಂತೇನು ನೂಕು ನುಗ್ಗಲು ಆಗಿಲ್ಲ, ಯಾವುದೇ ಅಹಿತ ಘಟನೆ ಆಗಿಲ್ಲ. ಅದೇ ರೀತಿ ಅವರು ಕೂಡ ಅಲ್ಲಿ ನಾನು ಮಾಡಬೇಕು ಅಂತ ಉದ್ದೇಶ ಅವ್ರದ್ದು ಇದ್ದಿದ್ದರೆ ಆ ರೀತಿಯಲ್ಲಿ ಮೊದಲೇ ಸರ್ಕಾರದ ಪರವಾನಗಿಯನ್ನು ತಗೊಳ್ಳೋದ್ರ ಮುಖಾಂತರ, ಪೊಲೀಸ್ ಇಲಾಖೆಯ ಪರವಾನಗಿ ತಗೊಳ್ಳೋದ್ರ ಮುಖಾಂತರ ಸರಿಯಾದ ಒಂದು ಭದ್ರತೆಯನ್ನು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ರೆ ಇದು ಯಾವುದು ಈ ಥರ ನೋವು ಆಗ್ತಾ ಇಲ್ಲ. ಆದರೂ ಆಗಿದೆ. ಈಗ ತಪ್ಪಿತಸ್ಥರ ಬಗ್ಗೆ ಈಗಾಗಲೇ ಸರ್ಕಾರ ಕ್ರಮ ಕೈಗೊಂಡಿದೆ. ಈಗ ಇಲ್ಲಿ ನಮ್ಮ ಸಿದ್ದಾಪುರ ತಾಲೂಕಿನ ಒಬ್ಬ ಸೋದರಿ ಆಗ ಅಲ್ಲಿಯೂ ಕೂಡ ಹೋಗಿ ನೋಡ್ತಕ್ಕಂಥ ಸಂದರ್ಭ, ಗಂಡ ಹೆಂಡತಿ ಇಬ್ಬರು ಹೋಗಿ ಆ ಕಾರ್ಯಕ್ರಮ ವೀಕ್ಷಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೂಕು ನುಗ್ಗು ಇದರಲ್ಲಿ ಪಾಪ ಅಕ್ಷತಾ ಅಮ್ಮ ಯುವತಿ ಪಾಪ ಮದುವೆಯಾಗಿ ಒಂದೇ ವರ್ಷ ಅಂತ ಒಬ್ಬ ಯುವತಿಯನ್ನು ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೀವಿ. ನಾವು ಈಗಾಗಲೇ ಮೊದಲು ಬಂದು ನಾನು ಅವ್ರ ಮನೆಯವರು ಕೂಡ ಸಾಂತ್ವನ ಹೇಳಿದ್ವಿ. ನಾವು ಇವತ್ತು ನಮ್ಮ ಮುಖ್ಯಮಂತ್ರಿಗಳು 25 ಲಕ್ಷ ರೂಪಾಯಿಯನ್ನು ಪರಿಹಾರವನ್ನು ಏನು ಕೊಟ್ಟಿದ್ದಾರೋ ಆ ಹಣವನ್ನು, ಅದರ ಚೆಕ್ಕನ್ನು ಇವತ್ತು DC ಅವರ ಮುಖಾಂತರ ನಾವು DC ಅವರು, AC ಅವರು, ತಹಸೀಲ್ದಾರು, ಎಲ್ಲ ಸಾರ್ವಜನಿಕರು ಬಂದು ಅದು ಇವತ್ತು ಹಸ್ತಾಂತರವನ್ನು ಮಾಡಿ ಅವರಿಗೆ ಸಾಂತ್ವನವನ್ನು ಹೇಳಿದ್ವಿ. ನಾವು ಅವರ ಆತ್ಮ, ಅವರ ಕುಟುಂಬಕ್ಕೆ ಶಕ್ತಿಯನ್ನು, ಧೈರ್ಯವನ್ನು ತುಂಬತಕ್ಕಂಥ ಭಗವಂತ ಅವ್ರಿಗೆ ಕೊಡಲಿ. ಇದನ್ನೆಲ್ಲ ಮರೆತು, ಈ ನೋವನ್ನು ಮರೆತು ಜನಸಾಮಾನ್ಯರ ಜೊತೆ ಬೆರೀತಕ್ಕಂಥ ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ ಅನ್ನುವಂಥ ಮಾತನ್ನು ಹೇಳಿ DC ಅವರು ಕೂಡ ಹೇಳಿದರು. ಇನ್ನು ಮುಂದೆ ಏನೇ ತೊಂದರೆ ಇದ್ದರೂ ಏನೇ ಹೇಳಿ ನಾವು ನಿಮ್ಮ ಜೊತೆ ಇದ್ದೀವಿ. ಘಟನೆಯಲ್ಲಿ ಯಾರೇ ಇರಲಿ, ಗಾಯಾಳನ್ನು ಕೂಡ ಸರ್ಕಾರವನ್ನು ಮಾಡಬೇಕಾಗತ್ತೆ, ಅದಕ್ಕೆ ಯಾರು ಹೊಣೆ ಇದ್ದಾರೋ ಅವರು ಕೂಡ ಮಾಡಬೇಕಾಗತ್ತೆ. ಬರೇ ಇಂಥ ಒಂದು ಕ್ರಿಕೆಟ್ ಟೂರ್ನಮೆಂಟನ್ನು ಮಾಡೋದ್ರ ಮುಖಾಂತರ ಇವತ್ತು ನೂರಾರು ಕೋಟಿ ಹಣ ಅವ್ರು ಮಾಡಿರ್ತಾರೆ. ಈಗ ಮಾಡಿ ತಪ್ಪು ಅಂತೆಲ್ಲ ಹೇಳಿದ್ದು ನಾನು. ಆದ್ರೆ ಇಂಥ ಘಟನೆ ನಡೆದಾಗ ಅವರು ಕೂಡ ಮುಂದೆ ಬರ್ಬೇಕಾಗತ್ತೆ. ಯಾರಿಗೆ ನೋವಾಗಿದೆಯೋ, ಯಾರಿಗೆ ತೊಂದರೆ ಆಗಿದೆಯೋ, ಯಾರಿಗೆ ಗಾಯಗಳಾಗಿದ್ದಾರೋ ಅವರೆಲ್ಲರಿಗೂ ಕೂಡ ಬಂದು ಚಿಕಿತ್ಸೆಯನ್ನು ಕೊಡೋದ್ರ ಮುಖಾಂತರ ಅವರಿಗೆ ಶಕ್ತಿಯನ್ನು, ಧೈರ್ಯವನ್ನು ತುಂಬತಕ್ಕಂಥ ಕೆಲಸ ಆ ಕ್ರಿಕೆಟ್ ಕಂಪ್ನಿ ಕೂಡ ಮಾಡಬೇಕು. ಪಕ್ಷದವ್ರಿಗೆ ಹೇಳೋದಕ್ಕೆ ಅವ್ರಿಗೆ ಬೇರೆ ಒಂದು ಸಂದರ್ಭ ಅವರಿಗೆ ಆಯ್ತು ಸ್ವಾಮಿ, ಹಿಂದೆ ಕುಂಭಮೇಳ ಆಯ್ತಲ್ಲ, ಕೋಟ್ಯಾಂತರ ಜನ ಬಂದ್ರಲ್ಲ, ಅವು ಭಾಳ ಸಿದ್ಧತೆ ಮಾಡ್ಕೊಂಡು ವ್ಯವಸ್ಥಿತ ಮಾಡಿದಾಗ ಅಲ್ಲೂ ಕೂಡ ಕಾಲ್ಗಿಚ್ಚಾಗಿ ಭಾಳಷ್ಟು ಅಮಾಯಕರು ಅಲ್ಲಿ ಕೂಡ ಜೀವ ತಕ್ಕೊಂಡ್ರು. ಮೊನ್ನೆ ಕಾಶ್ಮೀರದಲ್ಲಿ ಏನಾಯಿತು, ಪಹಲ್ಗಾಮಲ್ಲಿ ಅಲ್ಲಿ ಸುಮಾರಷ್ಟು ಜೀವನ ಗುಂಡಿಕ್ಕಿ ಕೊಂದ್ರಲ್ಲ, ಅವಾಗೇನಾಯಿತು? ಇದನ್ನೆಲ್ಲ ನೋಡ್ಬೇಕಾಗ್ತದೆ. ಅಲ್ಲೂ ನಾವು ಹೇಳ್ಬೋದಿತ್ತಲ್ಲ, ಈಗ ಅಲ್ಲಿ ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡಿ, ಆಯಾ ರಾಜ್ಯದ ಮಂತ್ರಿಗಳು ಮುಖ್ಯಮಂತ್ರಿಗಳು ಜನ ರಾಜೀನಾಮೆ ಕೊಡಿ ಅನ್ನುವಂಥದ್ದು ಹೇಳೋದೇನಿದೆಯಲ್ಲ, ಆ ಹೇಳುವ ಮೊದಲು ತಾವು ಅರ್ಥವನ್ನು ಮಾಡ್ಕೊಳ್ಳಿ, ಸಂದರ್ಭವನ್ನು ನೋಡಿ, ಸಂದರ್ಭ ನೋಡಿ ಅದು ತಕ್ಕಂಥ ಮಾತಾಡ್ತಕ್ಕಂಥ ವಿರೋಧ ಪಕ್ಷದ ನಾಯಕರು ಆಗಬೇಕು ಅಂತ ವಿನಂತಿ ಮಾಡ್ಕೊಳ್ಳೋದಕ್ಕೆ ಬಯಸ್ತೇನೆ. ಅಧಿಕಾರಿಗಳು ಪೊಲೀಸ್ ಸಂಬಂಧಪಟ್ಟದ್ದು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳ ಕೈಲಿರುವಂಥದ್ದು, ಅದ್ರ ಬಗ್ಗೆ ಹೆಚ್ಚಿನ ಮಾತಾಡ್ತೀನಿ.
ಸರ್, ಈಗ ಈ ವಿಚಾರದ ಬಗ್ಗೆ ಈಗ
ತಪ್ಪು ಅಂತ ಹೇಳ್ತೀರಿ ನೀವು. ಅಲ್ಲಿ ನಡೆದಂಥ ಸಭೆ ಏನಿದೆಯೋ, ಕಾರ್ಯಕ್ರಮ ಏನಿದೆಯೋ ಅದು ಭಾಳ ಚೆನ್ನಾಗಿ ನಡೆದಿದೆ. ನಾವು ಟಿವಿಯಲ್ಲಿ ವೀಕ್ಷಣೆ ಮಾಡಿದ್ವಿ, ನಾವು ಚೆನ್ನಾಗಿ ನಡೆದಿದೆ. ಅಲ್ಲಿ ಯಾವುದೇ ಒಂದು ಗಲಾಟೆ ಆಗಿಲ್ಲ, ಏನಿಲ್ಲ. ಅಷ್ಟೊತ್ತಿಗೆ ಮಳೆ ಬಂತು, ಜನರೆಲ್ಲ ಚಿತ್ರವಾಗಿ ಅವ್ರು ಹೋದರು. ಅಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಹೊಣೆ ಅವ್ರು ಹೊರ್ಬೇಕಾಗುತ್ತೆ.
ಸರ್, ಈಗ
ರಕ್ಷಣೆ ಕೊಡುವ ಅವರ ವ್ಯವಸ್ಥೆ ಮಾಡ್ಕೊಳ್ಬೇಕಲ್ಲ. ಮುಖ್ಯಮಂತ್ರಿಗಳ ಮಾತನ್ನು ಕೇಳ್ತೀವಿ ನಾವು, ಯಾವುದೇ ಪರ್ಮಿಷನ್ ಕೇಳಿಲ್ಲ ಅಂತಂದವರು. ಆ ರೀತಿಯಲ್ಲಿ ಯಾವುದೇ ಪರ್ಮಿಷನ್ ತಗೊಳ್ದೇ, ಪೂರ್ವ ನಿಯೋಜಿತ ಸಿದ್ಧತೆ ಮಾಡ್ಕೊಳ್ದೇ ಈ ಥರ ಅಮಾಯಕರ ಬಲಿಯನ್ನು ತಗೊಂಡಿರ್ತವ್ರು ಅವರು ಇದಕ್ಕೆ ಸಂಪೂರ್ಣ ಹೊಣೆಗಾರ ಅನ್ನೋಂಥ ಮಾತ್ರ ಹೇಳ್ತಾರೆ.
ಸರ್, ಈಗ
ಮಾಡಿದಾರಲ್ಲ ಅವ್ರು ಏನು ಹೇಳಬೇಕು ನೀವೇ ಹೇಳಿ. ಅವರು ಒತ್ತಾಯದಿಂದ ವಿಧಾನಸೌಧ ಮುಂದ್ಗಡೆ ಸನ್ಮಾನ ಮಾಡಿರುವಂಥದ್ದು ಸರಿಯಾ ತಪ್ಪು ಮಾನ್ಯ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿ ಬಿಟ್ಟಂಥದ್ದು, ಅದ್ರ ಬಗ್ಗೆ ನಾವು ಏನು ಹೇಳೋಕ್ಕಾಗಲ್ಲ.
Okay.